ನಾಳೆ ನಮ್ಮ ಹುಡುಗನ ಮಾತಾಡ್ತೀನಿ, ಯಾರು ಬೇಡ. ಏನ ಹೆಸರ?
ಮನೋಜ್.
ಮನೋಜ. ಹೆಂಗ ಜೊತೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಜೊತೆ.
ಒಂದು ಇಪ್ಪತ್ತು ಜೊತೆ.
ಎರಡಲ್ಲಂತೆ ಒಂದು ಇಪ್ಪತ್ತು ಜೊತೆ. ಅರವತ್ತರವತ್ತು ಸಾವಿರ ಹಬ್ಬಕ್ಕೆ ಚೀಪ್ ರೇಟ್ ಡಿಸ್ಕೌಂಟ್. ಯಜಮಾನ್ರು ನನಗೆ ಬ್ಯಾಗ್ ಹಾಕೊಂಡ್ಬಿಡವ್ರೆ.
ಏನಣ್ಣ ಮಾಡೋದು, ನಾವು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಆಫೀಸ್ಗೆ ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು.
ಹಾಂ, ಯಾವ ಕೆಲ್ಸಕ್ಕೆ ಹೋಗ್ಬೇಕು? ಹಾಂ, ಏನು ರೇಟು?
ಅರವತ್ತೈದು ಹೇಳ್ತದೆ ಜೊತೆ.
ಅರವತ್ತೈದು. ಅವರು ಸಾಕಿದಾರಣ್ಣ, ನೋವಿದೆ ಅವ್ರಿಗೂ.
ಕೇಳಿ ಯಜಮಾನ್ ಅವ್ರಿಗೆ ಕೇಳಿ, ಮಾತಾಡಿ.
ಯಜಮಾನ್ರು
ಏನ್ ಹೇಳ್ತಿದ್ದೀರಾ?
ಏನು ರೇಟ್ ಅಣ್ಣ? ಹದಿನೈದು ಸಾವಿರ. ಏನು ಇಷ್ಟು ಸ್ಮೂತಾಗಿ ಹೇಳ್ಬಿಟ್ರೆ ಹದಿನೈದು ಸಾವಿರ ಅಂದ್ರೆ?
ಸ್ಮೂತ್ ಮರಿ ಅದಕ್ಕೆ.
ಅವನು ಸಾಮಿನೂ ಸ್ಮೂತಾಗಿ ಅವನೇ ನೋಡೋಕ್ಕೆ.
ಓ ನೋಡಿ.
ಹಾಂ, ಏನು ಹೆಸರು?
ಇರ್ಫಾನ್,
ಇರ್ಫಾನ್. ಯಾವ ಊರು?
ಬೆಂಗಳೂರು, ತಿಲಕ್ ನಗರ್.
ಬೆಂಗಳೂರು. ಎಲ್ಲೇ?
ತಿಲಕ್ ನಗರ್.
ತಿಲಕ್ ನಗರ್ ಅಂತೆ. ಅಲ್ಲಿಂದ ತಂದಿದ್ದೀರಾ? ಏನು ರೇಟ್ ಬಿಡ್ಬೋದು ಅಂದಾಜು?
ಇಪ್ಪತ್ತೈದು ಕೆಜಿ ಮರಿ ಇದೆ.
ಹಾಂ, ಅಲ್ಲ ಏನು ರೇಟ್ ಬಿಡ್ಬೋದು?
ಹದಿನೈದು ಸಾವಿರ. ಹದಿನೈದು ಸಾವಿರ ಕಿಲೋ ಬಿಡ್ತೀವಿ.
ಹದಿನೈದು ಸಾವಿರ. ವಾಯ್ಸೇ ಇಲ್ಲವಲ್ರಿ, ವಾಯ್ಸು ಮಾತಾಡಿ ಜೋರಾಗಿ. ಇರ್ರಿ, ವ್ಯಾಪಾರ ಮಾಡ್ತಾರೆ ಯಜಮಾನ್ರು. ಹಾಂ,
ಅಷ್ಟೇ ಇರೋದು ನಮ್ಮ ಹತ್ರ.
ಅಷ್ಟೇ ಇರೋದಂತೆ ಅವ್ರ ಹತ್ರ.
ಬಕ್ರಿ ಬಕ್ರಿ ಬಕ್ರಿ.
ಹಾ, ಬಕ್ರಿ.
ಹೆಂಗಣ್ಣ ರೇಟು?
ಏನು
ರೇಟ್ ರೇಟ್ ಹೆಂಗೆ ತಲೆ?
ಹದಿನೈದು ಸಾವಿರ ಹೇಳ್ತಾ ಇದ್ದೀವಿ.
ಹದಿನೈದು ಸಾವಿರ. ನಿಂದು ಏನೋ ರೇಟು?
ನಲವತ್ತೈದು.
ಹದಿನೈದು ಸಾವಿರ ಹೇಳ್ತಾರೆ. ಕ್ಯಾಪ್ ತೆಗಿಯ.
ಫೋಟೋ ಹಿಡ್ಕೊಂಡು
ಹಾಂ, ಬರ್ತಾವನ ಅವನು ಅವಾಗಲೇ. ಏನು ಹೆಸರು?
ಮೋಹಿತ್ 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 ಮೋಹಿತ್
ಮೋಹಿತಾ? ಏಯ್, ಗಂಟಿಲ್ವೇನಾ? ಅಲ್ಲ, ಕುರಿ ಸಾಕಿ ಮೇಕೆ ಹಾಲು ಕುಡಿಯೋಕ್ಕಾಗ್ಲಿಲ್ವಾ?
ಯಜಮಾನ್ರು ಅವರೇ ನೋಡಿ ನೋಡಿ ಇವ್ರು ಹೆಂಗೆ ಜೋರಾಗಿ ಮಾತಾಡ್ತಾರೆ. ಹೆಂಗೆ ಸ್ವಾಮಿ ರೇಟು?
ತೊಂಬತ್ತೈದು ಎಂಬತ್ತೈದು ಹೇಳ್ತಾ ಇದ್ದೀನಿ.
ನೋಡೋ ಹೆಂಗೆ ರೇಟ್ ಮಾತಾಡ್ತಾರೆ. ಏ ಎಳ್ಸು. ಹಾಂ
ಹದಿನೈದು ಜನ ಮಕ್ಕಳು ಅವನ್ಕ ವಯಸ್ಸಾಗೋಗ್ಬಿಟ್ಟೈತೆ, ಗಂಟ್ಲು ಹೊಲ್ಕೋಗ್ಬಿಟ್ಟೈತೆ.
ಹಾಂ ಇವ್ರಿಗೆ ನೋಡ್ರಿ ಯಜಮಾನ್ರು ನಮ್ಮ ಹಳೆ ಮಾಡ್ಲುಗಳು ನಮ್ಮಂಗೆ ಕೂತ್ಕೊಂಡ್ಬಿಟ್ಟವ್ರೆ ಯಜಮಾನ್ರು. ನಾವು ಹಳೆ ಮಾಡ್ಲುಗಳು.
ಎಲ್ಲ ಸಮದಿರೋರು ಅವ್ರು ನೋಡಿ.
ಹಾಂ ಎಲ್ಲ ಅಣ್ಣ ತಮ್ಮದಿರ ಪಕ್ಕ ಪಕ್ಕದ ಊರವರು. ಏನು ರೇಟು?
ಈ ಮಾತಾಡ್ರೆ ಏನ್ ರೇಟ್ ಅಂತ
ಏನು ರೇಟು ಮಾ ಹೇಳಿದ್ರೆ ನಾವು ನಿಂತ ನಿಂತ್ಕೊಳ್ಳಲ್ಲ, ಹಂಗೆ ಹೊರ್ಟೋಗ್ತೀವಿ ನಾವು ಬೇಗ. ಇಲ್ಲಿ ಒಳ್ಳೊಳ್ಳೆ ಕುರಿಗಳಿದೆ, ಅವ್ರು ಬಿಟ್ಟು ನಿಮ್ಮನ್ನು ಮಾಡೋಣ ಅಂದರೆ ನೀವು ಇಂಟ್ರೆಸ್ಟೇ ಕೊಡಲ್ಲ. ಹಾಂ ನಮ್ಮ ನೋಡ್ರಿ ನಮ್ಮ ಹುಡುಗ ಫೋನಲ್ಲಿ ಅವನೇ. ಸ್ವಾಮಿ ಒಂದು ಸ್ವಲ್ಪ ಏನು ರೇಟ್ ಅಣ್ಣ ಇವ? ಅರವತ್ತು ಸಾವಿರ. ಅವು ಜೊತೆ?
ಇವ ಅರವತ್ನಾಲ್ಕು ಸಾವಿರ.
ಹಾಂ ಜೊತೆ ಇದು ಒಂದು ಒಂದು ಅರವತ್ತು ಸಾವಿರ, ಅದು ಅರವತ್ನಾಲ್ಕು ಸಾವಿರ.
ಬಿಡ ಸುಮ್ಮನೆ ಬಿಡಪ್ಪ, ನೀನು ಕೊಟ್ಟಿದ್ದು ಮಾಡ್ಕೊ.
ಹಿಡ್ಕೊಂಡ್ರೆ ಕೊಟ್ಟಾಕ್ಬಿಡ.
ಇಲ್ಲೊಂದು ಜೊತೆ ಐತೆ ನೋಡು ಅಣ್ಣ, ಸ್ವಲ್ಪ ಜಾಗ ಬಿಡೋಣ. ಇಲ್ಲೊಂದು ಯಾವ ಜೊತೆ ಐತೆ ನೋಡೋಣ. ಹೆಂಗಣ್ಣ ಜೊತೆ?
ನಾವು ಒಂದು ಐದು ಹೇಳ್ತಾ ಇದ್ದೀನಣ್ಣ.
ಒಂದು ಒಂದು ಐದು.
ಐದು. ಹ್ಞೂ.
ಏನು ನಿನ್ನ ಹೆಸರು?
ಶಿವಕುಮಾರ್.
ಶಿವಕುಮಾರ್. ಲಾ ಏನು ರೇಟ್ ಬಿಡ್ತೀಯ ಕೊನೆಗೆ?
ತೊಂಬತ್ತೈದಾದ್ರೆ ಬಿಡ್ತೇನಣ್ಣ.
ತೊಂಬತ್ತೈದು ಆದರೆ ಬಿಡ್ತಾರಂತೆ.
ಪಾಪ ಕಷ್ಟಪಡಿ ಮೇಯ್ಕೊಂಡು ಉಂಡಾಡಪ್ಪ ಸ್ವಾಮಿ.
ಯಜಮಾನ್ರಾ?
ಹಾಂ ಹಾಂ, ಯಜಮಾನ್ರು ಯಜಮಾನ್ರು.
ಅಯ್ಯ ಅವ್ರು ತಗೋಬೇಕು, ಅವ್ರು ಸಾಕವ್ರೆ. ಹಾಂ ಏನು ನಿಮ್ಮ ಹೆಸರು?
ನಾಗರಾಜ.
ನಾಗರಾಜ್ ಅವ್ರು ಸಾಕವ್ರು ನೋಡಿ. ಅಪ್ಪ ಅದು ನಮ್ಗೆ ಗೊತ್ತು, ನೋವು ಸಾಕ್ತಿರೋದು, ನಾವು ಸಾಕಿದ್ವಿ.
అవును ಸ್ವಾಮಿ.
ಏನಣ್ಣ ರೇಟು ಇದು? ಮೂವತ್ತೈದು ಜೊತೆ. ಏನ ನಿನ್ನ ಹೆಸರು? ಅಯ್ಯ ಹೆಸರು ಹೇಳಕ್ಕೂ ಅಳ್ತಿಲ್ಲ. ಯಜಮಾನ್ರು ಹೆಂಗವ್ರೆ, ಟೈಗರ್ ಇದ್ದಂಗೆ ಅವ್ರೆ.
ಏನು ರೇಟು
ಮೂವತ್ತೆರಡು ಸಾವಿರ ಹೇಳ್ತಾ ಇದ್ರಣ್ಣ.
ಇದು? ಇದು
ಮೂವತ್ತೆಂಟು ಜೊತೆ.
ಜೊತೆ ಮೂವತ್ತೆಂಟು. ಏನು ಹೆಸರು?
ಪ್ರಜ್ವಲ್.
ಪ್ರಜ್ವಲ್. ವ್ಯಾಪಾರ ಈ ವಯಸ್ಸಿಗೆ ಬಂದ ನೋಡಿ ವ್ಯಾಪಾರಕ್ಕೆಲ್ಲ. ಯಾರ ಜೊತೆ ಬಂದಿಲ್ವೇನಾ? ಯಜಮಾನ್ರು ಬಂದವರಾ? ನಮ್ಮ ಹುಡುಗನ್ ನೋಡ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ, ಕುರಿ ನೋಡಿ ಮಾಡಲಿಲ್ಲ ನಾನು.
ಅವರು ವ್ಯಾಪಾರಸ್ಥರು, ಅವ್ರ ಹತ್ರ ಮಾರಕ್ಕಾಗಲ್ಲ.
ಕುರಿ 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 ಕುರಿ, ಮೇಕೆ ಮೇಕೆ ಮೇಕೆ. ಇಲ್ಲಿ ನೋಡ್ರಿ ದೊಡ್ಡವವೆ. ಏನು ರೇಟ್ ಅಣ್ಣ ಇವು?
ಎಂಬತ್ತು ಹೇಳ್ತಾ ಇದೀವಿ.
ಎಂಬತ್ತು ಜೊತೆ.
ಹಾ,
ಅದು
ಅದು ಗೊತ್ತಿಲ್ಲ.
ನಿಮ್ದಲ್ಲ.
ನಮ್ದು ಕುರಿಗಳು ಮೇಕೆಗಳು.
ಹಾಂ, ಇವೆಲ್ಲ ಏನು ರೇಟು?
ಇದು ಒಂದ್ ಇಪ್ಪತ್ತಾರು ಹೇಳ್ತಾ ಇದ್ದೀವಿ, ಇದು ಇಪ್ಪತ್ಮೂರು,
ಇಪ್ಪತ್ತಾರು, ಇಪ್ಪತ್ತ್ಮೂರು. ನಮ್ಮ ಹುಡುಗ ಇಟ್ಕೊಂಡಿರೋದು ಮೂವತ್ತ.
ಅದು ಮೂವತ್ತೆರಡು ಹೇಳ್ತಾ ಇದೀವಿ.
ಚಾರ್ಜ್ ಆಗೋ ವಯಸ್ಸು ಹುಡುಗ ಹೆಂಗಿರ್ಬೇಕು? Travel with Rao zero four, Rao zero four. ಏ, ನಮ್ಮ ಹುಡುಗನ ಚಾರ್ಜ್ ಮಾಡ್ತೀನಿ ನೀವು. ಯಾಕ ತಪ್ಪಿದೆಯಾ? ಹಾಂ, ಏನು ನಿನ್ನ ಹೆಸರು? ಹಾಂ, ಚಂದನ್. ಹಿಂಗಿದ್ರೆ ಆಗಲ್ಲ ಗುರು. ಈ ಸಂತೆಗೆ ಬಂದಿದೀಯಾ?